ಕೆರೆಗೆ ನೀರು ತುಂಬಿಸಿ ಒತ್ತುವರಿ ತೆರವುಗೊಳಿಸಲು ಸಿಂಗರಮಾರನಹಳ್ಳಿ ಗ್ರಾಮಸ್ಥರ ಆಗ್ರಹ. ಬೇಡಿಕೆ ಈಡೇರದಿದ್ದಲ್ಲಿ ಮುಂಬರುವ ಚುನಾವಣೆಗಳ ಬಹಿಷ್ಕಾರಕ್ಕೆ ಮುಖಂಡರ ತೀರ್ಮಾನ. E five ನ್ಯೂಸ್ಗೆ ಸ್ವಾಗತ. ಹುಣಸೂರು ತಾಲೂಕಿನ ಮರದೂರು ಏತ ನೀರಾವರಿ ಯೋಜನೆಯಡಿ ಕೈಬಿಟ್ಟಿರುವ ಬಿಳಿಕೆರೆ ಹೋಬಳಿಯ ಸಿಂಗರಮಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐದು ಕೆರೆಗಳಿಗೆ ನೀರು ತುಂಬಿಸಲು ಕ್ರಮ ವಹಿಸುವಂತೆ ಆಗ್ರಹಿಸಿ ನೂರಾರು ಕೃಷಿಕರು ಸತ್ಯ ಫೌಂಡೇಶನ್ ಸಹಕಾರದಲ್ಲಿ ಹಾರಂಗಿ ಕಚೇರಿ ಎದುರು ಧರಣಿ ನಡೆಸಿದ್ರು. ಹುಣಸೂರು ಹಾರಂಗಿ ಇಇ ಕಚೇರಿ ಎದುರು ಸಿಂಗರಮಾರನಹಳ್ಳಿ, ಸೋನಹಳ್ಳಿ, ಕೋಟೆ ತಾಲೂಕಿನ ಗಂಗಡಹೊಸಹಳ್ಳಿ ಗ್ರಾಮಗಳ ರೈತರು ಜಮಾವಣೆಗೊಂಡು ಅವೈಜ್ಞಾನಿಕವಾಗಿ ಆರಂಭಿಸಿರುವ ಕಾಮಗಾರಿ ಬದಲು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಹಾರಂಗಿ ಎಂಜಿನಿಯರ್ ವಿರುದ್ಧ ಧಿಕ್ಕಾರ ಮೊಳಗಿಸಿದ್ರು. ಏಳು ಕೆರೆ ನೀರು ಹಾಯಿಸಿದ್ರೆ ಅಂತರ್ಜಲ ವೃದ್ಧಿಯಾಗುತ್ತೆ. ಧರಣಿಯಲ್ಲಿ ಸತ್ಯ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪ, ಗಡಿ ಯಜಮಾನ ಚಂದ್ರೇಗೌಡ, ರಾಮೇಗೌಡ ಮತ್ತಿತರರು ಮಾತನಾಡ್ತಾ, ಲಕ್ಷ್ಮಣ ತೀರ್ಥ ನದಿಗೆ ಅಡ್ಡಲಾಗಿ ಎಂಬತ್ತೈದು ಕೋಟಿ ವೆಚ್ಚದ ಮರದೂರು ಏತ ನೀರಾವರಿ ಯೋಜನೆಯಿಂದ ನಲವತ್ತೊಂಬತ್ತು ಕೆರೆಗಳಿಗೆ ನೀರು ತುಂಬಿಸುವ ಕೆಲಸ ಪ್ರಗತಿಯಲ್ಲಿದೆ. ಆದರೆ ಈ ಯೋಜನೆಯಡಿ ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ಗರಿಕೆಕಟ್ಟೆ ಕೆರೆ ಹಾಗೂ ಇತರ ಆರೇಳು ಕೆರೆಗಳಿಗೆ ಹನಗೋಡು ಅಣೆಕಟ್ಟೆಯಿಂದ ನೇರವಾಗಿ ಸಣ್ಣ ನೀರಾವರಿ ಇಲಾಖೆ ಮೂಲಕ ನೀರು ತುಂಬಿಸಲಾಗ್ತಿದ್ರು. ಮತ್ತೆ ಇದೇ ಯೋಜನೆಯಲ್ಲಿ ಈ ಕೆರೆಗಳನ್ನು ಸೇರ್ಪಡೆಗೊಳಿಸೋದ್ರಿಂದ ಎರಡು ಮೂರು ಕೋಟಿ ರೂಪಾಯಿ ಅನಗತ್ಯ ವೆಚ್ಚವಾಗ್ತದೆ. ಈ ಯೋಜನೆಯಡಿ ಈಗಾಗಲೇ ನೀರು ತುಂಬಿಸುತ್ತಿರುವ ಕೆರೆಗಳ ಬದಲಿಗೆ ಸಿಂಗರಮಾರನಹಳ್ಳಿ ಭಾಗದ ಕೆರೆಗಳನ್ನು ಸೇರ್ಪಡೆಗೊಳಿಸಿದಲ್ಲಿ ತಾಲೂಕಿನ ಆಸ್ವಾಳು ಕೆರೆ, ಎಚ್ಡಿಕೋಟೆ ತಾಲೂಕಿನ ಗಂಗಡ ಹೊಸಹಳ್ಳಿ ಗ್ರಾಮದ ರಾಯನಕೆರೆ, ಹೆಣ್ಣಿಗೆರೆ, ಕಾವಲುಕೆರೆ, ಹೆಂಗಯ್ಯನ ಕೆರೆಗಳ ಮುಖಾಂತರ ಕೇವಲ ಒಂದು ಕಿಲೋಮೀಟರ್ ಅಷ್ಟು ಪೈಪ್ಲೈನ್ ಅಳವಡಿಸಿದ್ರೆ ಕೆರೆ ತುಂಬಿಸಬಹುದಾಗಿದೆ. ಇದರಿಂದ ಅಂತರ್ಜಲ ವೃದ್ಧಿಸಲಿದೆ, ಜಾನುವಾರುಗಳಿಗೆ ಕುಡಿಯುವ ನೀರಿಗೂ ಅನುಕೂಲವಾಗಲಿದೆ ಅಂತ ಹೇಳಿದ್ರು. ಇನ್ನು ಸಿಂಗರಮಾರನಹಳ್ಳಿಯ ಸಿದ್ದಮ್ಮನಕಟ್ಟೆ ಊರಮುಂದಲ ಕೆರೆ ಒತ್ತುವರಿಯಾಗಿದ್ದು ತೆರವುಗೊಳಿಸಿಕೊಡಬೇಕು. ಈ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು, ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಗಮನ ಹರಿಸಬೇಕು ಅಂತ ಹೇಳಿದ್ರು. ಇನ್ನು ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರದಿದ್ದಲ್ಲಿ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಲಾಗುವುದು ಹಾಗೂ ಮುಂದಿನ ದಿನಗಳಲ್ಲಿ ಮತದಾನ ಬಹಿಷ್ಕಾರ ಮಾಡಲಾಗುವುದು ಅಂತ ಗ್ರಾಮಗಳ ಮುಖಂಡರಾದ ಯಾ ಚಂದ್ರೇಗೌಡ, ಈಶ್ವರಗೌಡ, ರಾಮೇಗೌಡ, ರವಿ, ಸಣ್ಣನಾಯಕ, ಮಂಜು, ಶಿವಕುಮಾರ್ ಮತ್ತಿತರರು ಎಚ್ಚರಿಸಿದರು. ನಂತರ ಉಪವಿಭಾಗಾಧಿಕಾರಿ ವಿಜಯಕುಮಾರ್ ಅವರಿಗೆ ಮನವಿ ಸಲ್ಲಿಸಿದ್ರು. ಕೆರೆ ಒತ್ತುವರಿ ತೆರವಿಗೆ ಆದ್ಯತೆ ನೀಡಲಾಗುವುದು, ಉಳಿದಂತೆ ಆಯಾ ಇಲಾಖೆಗಳ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಅಗತ್ಯ ಕ್ರಮ ವಹಿಸುವುದಾಗಿ ಎಸಿ ಭರವಸೆ ಕೊಟ್ಟರು. ಧರಣಿಯಲ್ಲಿ ವಿವಿಧ ಗ್ರಾಮಗಳ ಮುಖಂಡರಾದ S M Singregowda, C Ravigowda, Ishwaregowda, S G Ramegowda, Manjegowda, Kalegowda, Javaranayaka, Maruchu Nayaka, Manchunayaka, ಗೊಬ್ಬರದಂಗಡಿಯ ಮಂಜು, ಗುಡ್ಡಯ್ಯನ ಸಿದ್ದನಾಯಕ, ಚಿಕ್ಕಶೆಟ್ಟಿ, ಎಸ್ ವಿ ಗಜೇಂದ್ರ, ಚಲುವರಾಜು, ಶಿವಕುಮಾರ್ ಸೇರಿದಂತೆ ಇನ್ನೂ ನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು.
ಗೊಳಿಸಿ ನೀರನ್ನ ತುಂಬಿಸ್ಕೊಡ್ಬೇಕು ಅಂತೇಳಿ ಗ್ರಾಮದ ಒಕ್ಕರನ್ನ ಮನವಿಯಾಗಿದೆ.
ಇವತ್ತು ಮಾಧ್ಯಮದ ಮುಖಾಂತರ ಇನ್ನೊಂದು ವಿಷಯ ಆ, ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಗಡಿ ಯಜಮಾನರು ಅಂದ್ರೆ ಅವ್ರು ಏನ್ ಹೇಳ್ತಾರೆ ಆ ಗ್ರಾಮದವರೆಲ್ಲ ಪೂರ್ತಿ ಕೇಳ್ತಾರೆ. ಹಾಗಾಗಿ ಅವರ ಒಕ್ಕರನ್ನ ತೀರ್ಮಾನ ಏನು ಅಂದ್ರೆ, ಈ ಕೆರೆಗಳನ್ನ ನೀರ್ ತುಂಬಿಸ್ತಿಲ್ಲ ಅಂದ್ರೆ ನಾವು ಏನ್ ಬೇಡಿಕೆ ಇಟ್ಟಿದ್ದೇವೆ, ಬಸ್ ಇರ್ಬೋದು, ರಸ್ತೆ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಏನ್ ಬೇಡಿಕೆಯನ್ನ ಈಡೇರಿಸ್ತಿಲ್ಲ ಅಂದ್ರೆ ನಾವು ಮುಂದಿನ ಚುನಾವಣೆ ಅಂದ್ರೆ ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ಇನ್ ಯಾವುದೇ ಚುನಾವಣೆ ಇರ್ಬೋದು, ಮುಂದಿನ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅಂತೇಳಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ತೀರ್ಮಾನ ಮಾಡಿದ್ದೀವಿ ಅಂತೇಳಿ ಇವತ್ತು ಯಜಮಾನರುಗಳು ಹೇಳಿದ್ದಾರೆ. ಮತ್ತೆ ಇದು ಮುಂದುವರೆದ ಭಾಗವಾಗಿ ನಾವು ಹೈಕೋರ್ಟ್ನಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಪಿ ಎಲ್ ನ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಹ ಹಾಕುವ ಮೂಲಕ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೀವಿ ಅಂತೇಳಿ ತೀರ್ಮಾನ ತಗೊಂಡಿದ್ವಿ. ಮಾಧ್ಯಮ ಮಿತ್ರರು ಇದನ್ನ ಹೆಚ್ಚು ಆ, ಸುದ್ದಿ ಮಾಡುವ ಮೂಲಕ ಸರ್ಕಾರ.
ಎಸ್ಟಿಮೇಟ್ ಮಾಡಿದ್ದಾರೆ, ಯೋಜನೆಯನ್ನ ಕೈಗೊ ಕೈಗೆತ್ತಿಕೊಂಡಿದ್ದಾರೆ ಅಂತ ಆ, ಒಂದು ದೂರು ಮತ್ತೆ ಮನವಿಯನ್ನ ಕೊಟ್ಟಿದ್ದಾರೆ. ಸೊ ಇದು ಇದ್ರ ಜೊತೆಗೆ ರಸ್ತೆ ಅಭಿವೃದ್ಧಿ, ಆ, ಪಶು ಚಿಕಿತ್ಸಾಲಯ ಮತ್ತೆ ಆರೋಗ್ಯ ಉಪಕೇಂದ್ರ ಮತ್ತೆ ಬಸ್ ವ್ಯವಸ್ಥೆ ಮಾಡಬೇಕು ಅಂತ ಹಲವಾರು ಮನವಿಗಳನ್ನ ಕೊಟ್ಟಿದ್ದಾರೆ. ಸೊ ಮತ್ತೆ ಕೆರೆ ಸರ್ವೆ ಕುರಿತು ಕೂಡ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಸೊ ನಮ್ಮ ಹಂತದಲ್ಲಿ ಆಗ್ತಕ್ಕಂಥ ಎಲ್ಲಾ ಆ, ಕಾರ್ಯಗಳು, ಕಂದಾಯ ಇಲಾಖೆಯಿಂದ ಆಗ್ತಕ್ಕಂಥ ಸರ್ವೆ ಮತ್ತೊಂದಿರ್ಬೋದು, ಅದನ್ನ ನಾವು ಆ, ತುಂಬಾ ಆದ್ಯತೆಯ ಮೇರೆಗೆ ಮಾಡ್ತೀವಿ ಅಂತ ಭರವಸೆಯನ್ನ ಈ ಸಂದರ್ಭದಲ್ಲಿ ಕೊಡ್ತೀನಿ. ಅದೇ ರೀತಿ ಬೇರೆ ಬೇರೆ ಇಲಾಖೆಯದು ಇದೆ, ಇದು ಆರೋಗ್ಯ ಇಲಾಖೆ, ಪಶು ಸಂಗೋಪನಾ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು ಆಗ್ಬೇಕು. ಮತ್ತೆ ನೀರಾವರಿ ಇಲಾಖೆಯಿಂದನೂ ಈ ಆ, ಆಗ್ತಕ್ಕಂಥ ಕೆಲಸಗಳಿದಾವೆ. ಇವೆಲ್ಲವನ್ನು ಕೂಡ ನಾನು ಆ, ಸರ್ಕಾರದ ಗಮನಕ್ಕೆ ತಂದು ಈ ಮನವಿಯನ್ನ ಸರ್ಕಾರಕ್ಕೆ ತಲುಪಿಸಿ ಆದಷ್ಟು ಶೀಘ್ರವಾಗಿ ಬೇಡಿಕೆಗಳು ಈಡೇರ ಈಡೇರುವ ಒಂದು ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.